ಹುಳ ಯಜಮಾನ್ರಿ ಇದು?
ರೈತರೆಲ್ಲ ಗೇಣು ಹುಳ ಅಂತಾರೆ ಇದು.
ಹ್ಞೂ ಹ್ಞೂ.
ಗೇಣುಳ ಅಂತಾರೆ.
ಆಮೇಲೆ ಇನ್ನೊಂದು ಸಹ ಇದು ಕೆಳಗೆಲ್ಲರಿ ಹೊರಗಡೆ ಬಂದು ಬಿದ್ದರೆ ಹಂಗ ಇದು ನೂಲು ಕಟ್ಟಿ ಅಂತ ಹಂಗ ಬಂದ್ಬಿಡ್ತದೆ ನೆಲಕ್ಕೆ.
ಹ್ಞೂ ರೀ.
ಹಾಂ ಹಾಂ ಹಾಂ.
ನೋಡ್ರಿ, ಇಲ್ಲೆಲ್ಲ ಅಷ್ಟು ಅವೇ ನೋಡ್ರಿ ಅವು.
ರೈತರೆಲ್ಲ ಗೇಣುಳ ಅಂತ ಕರೀತಾರೆ.
ಇದೆಲ್ಲ ಪೂರ್ತಿ ರಸ ಹೀರ್ಕೊಂತ ಮ್ಯಾಕೊಂಡ್ಕಂತ ಹೋಗ್ತಾ ಇರ್ತದೆ.
ಹೋಗಿ ಅದು ಇದ್ರಾಗ ಅಷ್ಟು ತಿಂತೀವಿ.
ಇದೆಲ್ಲ ಗೂಡ ಇದು?
ಹ್ಞೂ ಸರ್, ಅಷ್ಟು
ಗೂಡಿದೆ.
ಗೂಡು ಒಳಗೆ ಹುಳ ಆತತಲ್ರಿ.
ಗುಡನೇ ಅದಷ್ಟು. ಒಳಗೈತಿ ಹುಳ.
ಹ್ಞೂ ಹ್ಞೂ.
ಇದು ಇಲ್ಲ.
ಒಂದು 10-15 ಅಡಿ ಹತ್ರ ತನಕ ಹೋಗ್ತಾ ಇರ್ತೈತ್ರಿ ಸರ್ ಇದು.
ಹಾಂ ಹಾಂ.
ಹುಳ.
ಮ್ಯಾಕ್ ಹಂಗ ಹೋಗ್ತಾನೆ ನೈಟು ಜಾಸ್ತಿ ಪ್ರಯಾಣ
ಇದು ಅದ್ರ ಮೊಟ್ಟೆ.
ಕಟ್ಕೊಂಡತ್ತದು.
ಎಷ್ಟು ಟೈಟಾಗ.
ಇದು ಅದ್ರ ನೊರೆ ಇತ್ತಲ್ಲ, ನೊರೆದಾಗೆ ತಗೊಂಡು ಸುತ್ತಲಿಗೆ ತನ್ನ ಸುತ್ತ ತಾನೇ ಸುತ್ಕೊಂಡು
ನೊರೆ ಅದನ್ನೇ ಅದು ಕಟ್ಕೊಂತ ಹೋಗ್ತಾ ಇದೆ.
ನಮ್ಮ ರೇಷ್ಮೆ ಹೆಂಗೆ ಗೂಡು ಕಡ್ದತ್ತ ಆ ಥರ.
ಬರಂಗಿಲ್ಲ ಅದೇ. ಹಾಂ ಹಾಂ, ಆ ಥರ ಆ ಥರ ಆ ಥರ.
ನೋಡ್ರಿ ಎಷ್ಟು
ಹುಟ್ಟುವ ಜಾಗ ಬಂದ್ಬಿಟ್ಟು ಭೂಮಿ ಆಳ,
ಹ್ಞೂ ರೀ. ಭೂಮಿ ಆಳದಲ್ಲಿ. ಹಾಂ ರೀ.
ಬೇರಿಂದ ಶುರುವಾಗಿ ಅಲ್ಲಿಂದ ಇಲ್ಲಿ ಮೇಲ್ ಬಂದು ಇದು ತೋಟದಲ್ಲಿ ಇರ್ತಕ್ಕಂಥ ಈ ಪಾಚಿಯಿಂದ ಅದು ರಕ್ಷಣೆ ಪಡೆಯುತ್ತೆ.
ಹ್ಞೂ ಹ್ಞೂ
ರಕ್ಷಣೆ ಪಡೆದ್ಬಿಟ್ಟು ಅದು ಹಾಗೆ ಸ್ಟ್ರೈಟ್ ಮೇಲೆ
ಹಾಂ.
ಹಂಗ ಮ್ಯಾಕ್ ಹೋಗ್ತಾ ಹೋಗ್ತಾ.
ಹೋಗ್ತಾ ಮೇಲೆ ಹೋಗ್ತಾ ಹೋಗ್ತಾ ಹೋಗಿ ಹಿಂಗಾರು ಡ್ಯಾಮೇಜ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇವತ್ತು ಕೆಳಗೆ ಹೋಗಿದ್ದೆ, ಗದ್ದೆ ನೀರು ನಿಂತ್ಕೊಂಡ್ವು, ಒಂದು ಅಂಶ ಕೇಳಂತ ಬಂದಿದ್ದೆ. ಇಲ್ಲ, ಮಳೆ ಹೆಚ್ಚಿಗೆ ಆತಲ್ಲ, ಹೊಲ ಹೊಡಿಯಕ್ಕೆ ಬರಲ್ಲ, ಅವು ತೆಗ್ಗಾಗಿರ್ತಾವ ಮೂಲಿಗೊಳಗ. ಇಲ್ಲ, ರೆಡಿ ಆಗಲೇ ಹೊಲ ಹೊಡೆದ್ಬಿಟ್ಟದಾನೆ. ಹ್ಞೂ, ಹೊಲ ರೆಡಿ ಐತಿ. ಅದೇ ಒಂದಿಷ್ಟು ನೀರು ಇನ್ನೊಂದು ಮೈ ಹೊಡಿಬೇಕಲ್ಲ, ಮಳೆ ನೀರು ನಿಂತ್ಕೊಳತ್ತಲ್ಲ, ಹೊರಗೆ ಹೋದ್ರೆ ಒಟ್ಟು ಹೊಲ ಹೊಡ್ಕೊಳಕ್ ಬರಕತ್ತಿ ಅಂತ. ಹಾಂ, ಮತ್ತೆ.
ನಿಮ್ಮ ತೋಟದಲ್ಲಿ ಈ ರೀತಿ ಸಮಸ್ಯೆ ಉಂಟಾಗಿದ್ದಲ್ಲಿ ದಯವಿಟ್ಟು ನಮ್ಮ ಸಂಪರ್ಕಿಸಿರಿ. ನಾವು ಇದಕ್ಕೆ ಏನು ಪರಿಹಾರ ಅಂತ ನಿಮಗೆ ತಿಳಿಸ್ಕೊಡ್ತೀವಿ.